ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಡೈಲಿ challenge ಗೆ ಸ್ವಾಗತ. ಇವತ್ತಿನ day is not up to the mark. ನೋಡ್ಲಿಕ್ಕೆ ಮಾರ್ಕೆಟ್ ಒಳ್ಳೆ ಮೂಮೆಂಟಮ್ ಕೊಟ್ಟಂಗೆ ಕಾಣುತ್ತೆ, but is was totally volatile. ಮತ್ತೆ ಮಾರ್ಕೆಟ್ ಎಲ್ಲೂ ಹೋಗ್ಲಿಲ್ಲ. ಸೊ ಪ್ರೀವಿಯಸ್ ಡೇ ಕ್ಲೋಸ್ಗಿಂತ ಕೆಳಗೆ ಓಪನಿಂಗ್ ಆಗಿದೆ. ಓಪನಿಂಗ್ ಫಾಲ್ ಆಗಿದ್ದು ರಿವರ್ಸಲ್ ಆಯಿತು. ರಿವರ್ಸಲ್ ಆದ ನಂತರ ನಾವು ಮಾರ್ಕ್ ಮಾಡಿ ಇಟ್ಟಿದ್ವಿ, ಪ್ರೀವಿಯಸ್ ಡೇ ಲೋಕ್ಕಿಂತ ಮೇಲೆ ಕ್ಲೋಸಿಂಗ್ ಕೊಡ್ತು. ಕ್ಲೋಸಿಂಗ್ ಕೊಟ್ಟು ರೀಟೆಸ್ಟ್ಗೋಸ್ಕರ ನಾವು ವೆಯ್ಟ್ ಮಾಡ್ತಿದ್ವಿ. ನಾವು ಬ್ರೇಕ್ಔಟ್ ಟ್ರೇಡರ್ಸ್ಗಳಲ್ಲ. ಸೊ ರೀಟೆಸ್ಟ್ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಅದು ರೀಟೆಸ್ಟ್ ಇಲ್ಲ, ಸೀದಾ ಡೌನ್ ಫಾಲ್ ಹೋಯ್ತು. ಸೊ ಆವಾಗ ನಮ್ಗೆ ಅರ್ಥ ಆಯ್ತು ಇವತ್ತು ಮಾರ್ಕೆಟ್ ಸರಿ ಇಲ್ಲ ಅಂತ. ಕಾಲ್ ಆಪ್ಷನ್ ಅಲ್ಲೂ ನೋಡ್ತಾ ಇದ್ವಿ ಬೆಳಿಗ್ಗೆ. ಕಾಲ್ ಆಪ್ಷನ್ ಅಲ್ಲಿ ನೋಡಿದಾಗ್ಲೂ ಅದು ರೀಟೆಸ್ಟ್ ಆಗಿದ್ದು ಮೇಲ್ ಬರಲೇ ಇಲ್ಲ. ಸೊ ನಾವು ಈಗ ಪ್ಲಾನ್ ಮಾಡಿ ಇಟ್ಟಿದ್ವಿ ಇದು ರೀಟೆಸ್ಟ್ ಆಗಿ ಬರ್ಲಿ ಅಂತ, ಅದು ಬರಲೇ ಇಲ್ಲ. ಸೊ ಅದು ರೀಟೆಸ್ಟ್ ಆಗದೇನೆ ಫಾಲ್ ಆಯ್ತು. ಸೊ ಅವಾಗ ನಮ್ಗೆ ಕ್ಲಿಯರ್ ಆಯ್ತು ಇದು ಡೌನ್ ಫಾಲ್ ಹೋಗ್ತಾ ಇದೆ ಮಾರ್ಕೆಟ್ ಬೆಳಿಗ್ಗೆ ಅಂತ. ಅದಕ್ಕೆ ಅಂತ ಪುಟ್ ಆಪ್ಷನ್ ನೋಡಿದ್ವಿ, but put option not up to the mark. Put option ಯಾವುದು ಸಹ ರೂಲ್ಸ್ ಪ್ರಕಾರದಲ್ಲಿ ಯಾವುದು ನಿಲ್ಲಿಲ್ಲ, ಯಾವುದು ಆಗ್ಲಿಲ್ಲ. ಮತ್ತೆ ಒಂದು ವಾಲಟೈಲಿಟಿ ಇರೋದ್ರಿಂದ ಇಲ್ಲಿ ಬೈ ಮಾಡಿದಾಗ ನೋಡಿ, ಬೈ ಮಾಡಿದ ತಕ್ಷಣ ಕೆಳಗೆ ಒಂದ್ಸಲಿ ಬಂತು, ಮತ್ತೆ ತಿರ್ಗಾ ಮೇಲ್ ಹೋಗಿ ತಿರ್ಗಾ ಬಂದು ಎಲ್ಲ ಮಾಡ್ತಿತ್ತು. ಅದು ನಮ್ಮ ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿತ್ತು. ಸೊ that ನಾವಿಲ್ಲಿ ರೀಟೆಸ್ಟ್ ಆದಾಗ ತಕೊಂಡಾಗ್ಲೂ ಸಹ ಇದು ಮೊಮೆಂಟಮ್ ನಮ್ಮನ್ನ ಅಷ್ಟು ಪಕ್ಕಾ ಇರ್ಲಿಲ್ಲ. ಸೊ ಅದಾದ್ಮೇಲಿಂದ ಮಧ್ಯಾಹ್ನವರೆಗೆ ನಾವು ಯಾವುದೇ ಟ್ರೇಡ್ ಮಾಡಿಲ್ಲ. ಮಧ್ಯಾಹ್ನ ನಂತರ ಒಂದೇ ಒಂದು ಕಾಲ್ ಟ್ರೇಡ್ ಮಾಡಿದ್ವಿ, ಅದು ಕರೆಕ್ಟಾಗಿ ಬಂದಿದ್ರಿಂದ ತಕೊಂಡಿದ್ವಿ. ಸೊ that ಆ ಕಾಲ್ ಟ್ರೇಡ್ ಒಂದು ಒಳ್ಳೆ ಪಾಯಿಂಟ್ಸ್ ಅನ್ನ ಕೊಟ್ಟಿತ್ತು. ಸೊ ಅದರಲ್ಲಿ ಎಲ್ಲರೂ ಇನ್ಕಮ್ ಮಾಡಿದ್ದಾರೆ ಅಂಡ್ ರೀಟೆಸ್ಟ್ ಆಗಿ ಕರೆಕ್ಟ್ ಆಗಿ ಹೋಗಿದೆ. ಅದಾದ ನಂತರ ನಾವು ಪುಟ್ ಆಪ್ಷನ್ ಅಲ್ಲಿ ನೋಡ್ತಾ ಇದ್ದಾಗ ಪುಟ್ ಆಪ್ಷನ್ ಸಹ ಒಂದೇ ಒಂದು ಮೊಮೆಂಟಮ್ ಕೊಡ್ತು 103 ಇಂದ 120 ವರೆಗೆ. ಸೊ ಅದನ್ನು ಸಹ 2-3 ಜನ ಕ್ಯಾಪ್ಚರ್ ಮಾಡಿದ್ದಾರೆ ನಮ್ಮಲ್ಲಿ. ಬಟ್ ಟೋಟಲಿ ಸೇಫ್ ಟ್ರೇಡರ್ಸ್ಗೆ ಇವತ್ತಿನ ದಿನ ಅಲ್ಲ. ಇವತ್ತಿನ ದಿನ ಸೇಫ್ ಟ್ರೇಡರ್ಗೆ ಅಲ್ಲ, ರಿಸ್ಕ್ ತಗೊಳ್ಳೋರಿಗೆಲ್ಲ ಸಿಕ್ಕಿದೆ. ಬಟ್ ನಾವು ಸೇಫ್ ಟ್ರೇಡರ್ಗಾಗಿ ನಾವು ಮಾಡ್ತಾ ಇರೋದು. ಸೊ ಆ ಸೇಫ್ ಟ್ರೇಡರ್ಸ್ಗೆ ಇವತ್ತು ದಿನ ಇರಲಿಲ್ಲ. So not up to the mark. ಮತ್ತೆ ಕೆಲವರೆಲ್ಲ 10 ಪಾಯಿಂಟ್ಸ್ ತೆಗ್ದಿದ್ದಾರೆ. 10 ಪಾಯಿಂಟ್ಸ್ ಬಂದಿದ್ದಂತೂ ಗ್ಯಾರಂಟಿ. ಅದರದ್ದು ಸ್ಕ್ರೀನ್ ಶಾಟ್ ನೀವು ನೋಡ್ಬೋದು. ಸೊ that ನೋಡಿ ಅಲ್ಲಿ 10 ಪಾಯಿಂಟ್ಸ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ, ಪುಟ್ಟಲ್ಲೂ ಹಾಗೆ ಕಾಲಲ್ಲೂ ಕ್ಯಾಪ್ಚರ್ ಮಾಡಿದ್ದಾರೆ. ಓಕೆನಾ? ಸೊ ಇದು ಇವತ್ತಿನ ಓವರ್ ಆಲ್ ಥಿಯರಿ. ನಾವು ಇವತ್ತು ವಿಡಿಯೋ ಹಾಕುದಿಲ್ಲ, ಬೋರಿಂಗ್ ಮಾರ್ಕೆಟ್, ಸುಮ್ಮನೆ ಕೂತಿದ್ದು, ಕೂತು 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 ಬೋರ್ ಹೊಡೆದೋಯ್ತು. ಸೊ ಕೆಲವು ನಾಲೆಜ್ ಶೇರಿಂಗ್ ಆಗಿದೆ. ಆ ನಾಲೆಜ್ ಶೇರಿಂಗು ಯೂಟ್ಯೂಬಲ್ಲಿ ಶೇರ್ ಮಾಡೋಕ್ಕಾಗಲ್ಲ. So it is very personal and only for the students. ಸ್ಟೂಡೆಂಟ್ಸ್ಗೆ ಇವತ್ತು ಕಲೀಲಿಕ್ಕೆ ಒಳ್ಳೆ ದಿವಸ ಇತ್ತು, ಕಲಿತಾ ಇದ್ರು. ಬಟ್ ಮಾರ್ಕೆಟಿಗೆ ನಿಮಗೆ ಯೂಟ್ಯೂಬಲ್ಲಿ ಹೇಳಲಿಕ್ಕೆ ಯಾವುದು ಇನ್ಫಾರ್ಮೇಶನ್ ಅದ್ರಲ್ಲಿ ಇಲ್ಲ, ಅದಕ್ಕೆ ಹೇಳಕ್ಕಾಗಲ್ಲ. ಸೊ that ಅದನ್ನ ಇವತ್ತು ಅವಾಯ್ಡ್ ಮಾಡ್ತಾ ಇದ್ದೀವಿ. ಸೊ ನಾಳೆ ಮಾರ್ಕೆಟ್ ಹೇಗಿದೆ ಅಂತ ನೋಡೋಣ, ಅದ್ರಲ್ಲಿ ನಾವೆಲ್ಲರೂ ಟ್ರೇಡಿಂಗ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ದಿನ ಒಂದು ಡಲ್ ಡೇ ಅಂತ ಮರಿಬೋದು. And no loss no profit, neutral day. ಇವತ್ತಿನ ದಿನ neutral day. So thank you, thank you for watching.